ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡ್ತಾ ಇದ್ದಂಥ, ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದಂಥ ಅರವಿಂದ್ ಕೇಜ್ರಿವಾಲ್ ತಮ್ಮ ಪತ್ನಿ ಸುನಿತಾ ಕೇಜ್ರಿವಾಲ್ ಅವರನ್ನ ಅಖಾಡಕ್ಕೆ ಇಳಿಸಿದ್ದಾರೆ, ಫೀಲ್ಡ್ಗೆ ಇಳಿಸಿದ್ದಾರೆ. ಏನು ವಿಷಯ? ವಿಷಯ ಸೆಪ್ಟೆಂಬರ್ ಕೊನೆ ಅಥವಾ ಅಕ್ಟೋಬರ್ನಲ್ಲಿ ಹರಿಯಾಣದಲ್ಲಿ ಚುನಾವಣೆ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಜೈಲುವಾಸ ಮುಂದುವರಿಯುವುದು ಅವರಿಗೆ ಸ್ಪಷ್ಟವಾಗಿ ಹೋಗಿದೆ. ಹೀಗಾಗಿ ಪಕ್ಷದಲ್ಲಿರುವ ಬೇರೆ ಯಾವುದಾದರೂ ನಾಯಕತ್ವದಕ್ಕೆ ತಮ್ಮ ಈ ಜವಾಬ್ದಾರಿಯನ್ನು ಕೊಡುವ ಬದಲು ತಮ್ಮ ಪತ್ನಿಗೆ ಇದನ್ನು ನಿರ್ವಹಿಸಲಿಕ್ಕೆ ಹೇಳಿದ್ದಾರೆ. ಹೀಗಾಗಿ ಸುನಿತಾ ಭಾಬಿ ಈಗ ಸಾರ್ವಜನಿಕ ರ್ಯಾಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ, ಆಮ್ ಆದ್ಮಿ ಪಕ್ಷದ ಪರವಾಗಿ ಚುನಾವಣಾ ಭಾಷಣ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಭಾನುವಾರ ದಿವಸ ಇವರು ಸಾಂಪ್ಲಾ ಎನ್ನುವಂಥ ಊರಿನಲ್ಲಿ, ಅಂದರೆ ರೋಹ್ಟಕ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ. ಏನಂತ ಮಾತಾಡಿದರು ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಅವ್ರು ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆ, ಅರವಿಂದ್ ಕೇಜ್ರಿವಾಲ್ ಅವರ ಸಾಮರ್ಥ್ಯವನ್ನು ಕಂಡರೆ ನರೇಂದ್ರ ಮೋದಿ ಅವರಿಗೆ ಅಸೂಯೆಯಂತೆ, ಅದಕ್ಕಾಗಿ ಅವರನ್ನು ಜೈಲಿಗೆ ಕಳಿಸಿದ್ದಾರಂತೆ. ಅವರ ಬಳಿ ಯಾವುದೇ ಸಾಕ್ಷ್ಯಾಧಾರವಿಲ್ಲಂತೆ, ಆದ್ದರಿಂದ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರಂತೆ. ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯಲ್ಲಿ ಮಾಡಿರುವಂಥ ಕೆಲಸ, ಪಂಜಾಬ್ದಲ್ಲಿ ಮಾಡಿರುವಂಥ ಕೆಲಸ ನೋಡಿ ಕರುಬಿಕೊಂಡು ಈ ರೀತಿ ನನಗೆ ಮಾಡಲಿಕ್ಕಾಗುವುದಿಲ್ವಲ್ಲ ಅಂತ ಹೇಳಿ ಅವರನ್ನು ಜೈಲಿಗೆ ಅಟ್ಟಿದ್ದಾರಂತೆ. ಇಷ್ಟೇ ಹೇಳಿದರೆ ಬಹಳ ಹೊಸ ವಿಷಯ ಅಂತ ಏನು ಅನಿಸೋದಿಲ್ಲ, ಇದು ಚರ್ವಿತ ಚರ್ವಣ ಅಂತ. ಯಾಕೆಂದ್ರೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ಇದನ್ನೇ ಮಾತಾಡ್ತಾ ಇದ್ರು, ಸಂಜಯ್ ಸಿಂಗು ಇದನ್ನೇ ಹೇಳಿದ್ದು, ಅತಿಶಿ ಮರ್ಲೆನಾನು ಇದೇ ಹೇಳಿದ್ದು. ಆದರೆ ಈಕೆ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ಮುಂದೆ ಹೋಗಿ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಹರಿಯಾಣದ ಮಗ, ಹರಿಯಾಣದವ್ರು ಮೂಲತಃ ಅವರು ಯಾರು? ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಹರಿಯಾಣದ ಮಗ. ನಿಮ್ಮ ಮಗನನ್ನು ಇವತ್ತಿನ ದಿವಸ ನೀವು ಕಾಪಾಡಬೇಕಾದಂಥ ಜವಾಬ್ದಾರಿ ನಿಮಗೆ ಮೇಲಿದೆ. ನೋಡಿ, ದಿಲ್ಲಿಯಲ್ಲಿ ಏನೇನು ಮಾಡಿದ್ದಾರೆ ನಿಮ್ಮ ಮಗ. ನಿಮ್ಮ ಮಗ ಮೊಹಲ್ಲಾ ಕ್ಲಿನಿಕ್ ಮಾಡಿದ್ದಾರೆ, ನಿಮ್ಮ ಮಗ ಎಲ್ಲ ಸರ್ಕಾರಿ ಶಾಲೆಗಳನ್ನ ಅತ್ಯಾಧುನಿಕಗೊಳಿಸಿದ್ದಾರೆ, ನಿಮ್ಮ ಮಗ ಉಚಿತವಾಗಿ 24 ಅವರ್ಸ್ ಕರೆಂಟ್ ಕೊಡ್ತಾ ಇದ್ದಾರೆ, ನಿಮ್ಮ ಮಗ ಮಹಿಳೆಯರಿಗೆ 1,000 ರೂಪಾಯಿ ಭತ್ಯೆ ಪ್ರತಿ ತಿಂಗಳು ದುಡ್ಡನ್ನು ಕೊಡ್ತಾ ಇದ್ದಾರೆ, ನಿಮ್ಮ ಮಗ ಉಚಿತವಾಗಿ ಬಸ್ಸಿನಲ್ಲಿ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹರಿಯಾಣದಲ್ಲಿಯೂ ಸರ್ಕಾರ ಮಾಡಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿಯಾದಂಥ ಎಲ್ಲ ಸೌಲಭ್ಯಗಳು ದಿಲ್ಲಿಯಲ್ಲಿ, ಪಂಜಾಬ್ದಲ್ಲಿ ಏನಿದಾವೆ ಅದೆಲ್ಲವನ್ನೂ ಹರಿಯಾಣದಲ್ಲಿ ಮಾಡಬೇಕು ಅನ್ನುವಂಥ ಇಂಗಿತವನ್ನು ಇಟ್ಕೊಂಡಿದ್ದಾರೆ. ಆದ್ದರಿಂದ ಅವರನ್ನು ಗೆಲ್ಲಿಸುವಂಥ ಮತ್ತು ನರೇಂದ್ರ ಮೋದಿ ಅವರನ್ನು ಸೋಲಿಸುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಇವರ ಭಾಷಣ. ನಿಮಗೆ ಗೊತ್ತು, ಯಾವ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಹಿಂದ್ಗಡೆ ಗಂಡನ ಫೋಟೋ ಹಾಕ್ಕೊಂಡು ಈ ಹೆಣ್ಮಗಳು ಆತ ಪತ್ರ ಬರೆದಿದ್ದಾರೆ ಅಂತ ತೊದಲಿಕೊಂಡು ತೊದಲು ನುಡಿಯಲ್ಲಿ ಮಾತನಾಡ್ತಾ ಇದ್ದದ್ದನ್ನು ನೀವು ಗಮನಿಸಿದ್ದೀರಿ. ಸ್ವತಃ ಇವರ ಧ್ವನಿಯೇ ಹೊರಗಡೆ ಬರ್ತಿರಲಿಲ್ಲ. ತಾರಕ ಸ್ವರ ಹೋಗಲಿ, ಮಂದಸ್ವರ ಹೋಗಲಿ, ಉಸಿರೇ ಹೊರಗಡೆ ಬರ್ತಿರಲಿಲ್ಲ. ಏನು ಹೇಳ್ತೀನಿ ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟತೆ ಇರಲಿಲ್ಲ ಮತ್ತು ತುಂಬ ಕಷ್ಟಪಟ್ಟು ಮಾತಾಡ್ತಾ ಇದ್ರು. ನಾವೆಲ್ಲ ಅನ್ಕೋತಾ ಇದ್ದದ್ದು ಏನಂದ್ರೆ, ಪಾಪ ನೊಂದ್ಕೊಂಡಿದ್ದಾಳೆ ಹೆಣ್ಮಗಳು, ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಮುಂದೆ ಅರವಿಂದ್ ಕೇಜ್ರಿವಾಲ್ಗೆ ಇದ್ದಕ್ಕಿದ್ದ ಹಾಗೆ ಕೋರ್ಟು 21 ದಿವಸಗಳ ವಿನಾಯಿತಿಯನ್ನು ಕೊಟ್ಬಿಡುತ್ತೆ, ಹೋಗಿ ಪ್ರಚಾರ ಮಾಡು ಅಂದ್ಬಿಡುತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಕೇವಲ ನಾನು ದಿಲ್ಲಿ ಪಂಜಾಬ್ಗೆ ಮಾತ್ರ ಅಲ್ಲ, ನಾನು ಇಡೀ ದೇಶಕ್ಕೆ ನಾನು ಸ್ಟಾರ್ ಕ್ಯಾಂಪೇನರು ಅಂತ ಲಖನೌ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಕಂಡ ಕಂಡ ಕಡೆ ಪ್ರಚಾರ ಮಾಡ್ಲಿಕ್ಕೆ ಹೋಗ್ತಾರೆ. ಎಲ್ಲೆಲ್ಲಿ ಇವ್ರು ಹೋಗ್ತಾರೋ ಎಲ್ಲ ಕಡೆ ಪಕ್ಷ ಸೋತು ಹೋಗ್ಬಿಡುತ್ತೆ. ನೋಡಿ, ಪಂಜಾಬ್ದಲ್ಲಿ 13 ಕ್ಷೇತ್ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಅಲ್ಲಿ ಮೂರೇ ಮೂರು ಸ್ಥಾನಗಳು ಉಳಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ದಿಲ್ಲಿಯಲ್ಲಿ 7ಕ್ಕೆ 7 ಸ್ಥಾನಗಳನ್ನು ಕಳ್ಕೊಳ್ಳುತ್ತೆ. ಹರಿಯಾಣದಲ್ಲಿ ಚುನಾವಣೆ ನಿಲ್ಲಿಸಿರ್ತಾರೆ, ಹರಿಯಾಣದಲ್ಲಿ ಜಪ್ತಿ ಆಗತ್ತೆ. ಕುರುಕ್ಷೇತ್ರ ಕ್ಷೇತ್ರದಲ್ಲಿ ಚುನಾವಣೆ ನಿಲ್ಲಿಸಿದ್ದವರು ಆಯಿತಾ. ಅದಾದಮೇಲೆ ಭಾವನಗರ್, ಭರೂಚ 2 ಕಡೆ, ಗುಜರಾತಲ್ಲಿ 2 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇವ್ರಿಗೆ ಬಿಟ್ಟುಕೊಟ್ಟಿರತ್ತೆ, ಅಲ್ಲಿಯೂ ಠೇವಣಿ ಜಪ್ತಿ ಆಗತ್ತೆ. ಎಲ್ಲೆಲ್ಲಿ ಚುನಾವಣೆಗೆ ನಿಲ್ಲಿಸಿದ್ದಾರೋ ಆಮ್ ಆದ್ಮಿ ಪಕ್ಷದಿಂದ ಎಲ್ಲ ಕಡೆ ಸೋಲನ್ನು ಅನುಭವಿಸಿರತ್ತೆ. ಆದರೂ ಈತನನ್ನು ರಾಷ್ಟ್ರೀಯ ನಾಯಕ ಅಂತ ಆತನ ಪತ್ನಿ ಬಿಂಬಿಸುವ ಕೆಲಸವನ್ನು ಮಾಡ್ತಾರೆ. ಯಾವ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗೆ ಬರೋದಿಲ್ಲ ಅಂದ ತಕ್ಷಣ SanjaySingh ನಾನೇ ಮುಂದಿನ ನಾಯಕ ಅಂದ್ಕೊಂಡ್ರು, AtishiMarlena ನಾನ್ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂದ್ಕೊಂಡ್ರು. ಆದರೆ ಅರವಿಂದ್ ಕೇಜ್ರಿವಾಲ್ ಲೆಕ್ಕಾಚಾರ ಹೇಗಿತ್ತು ಅಂದರೆ, ಪಕ್ಷವನ್ನೂ ಯಾರ ಕೈ ಕೊಡಬಾರ್ದು, ಅಧಿಕಾರವನ್ನೂ ಯಾರ ಕೈ ಕೊಡಬಾರ್ದು, ಅಷ್ಟೇ ಅಲ್ಲ ಮುಂದೆ ಬರುವ ಚುನಾವಣೆಯಲ್ಲಿ ಕೂಡ ಇವರು ಯಾರು ಸ್ಟಾರ್ ಕ್ಯಾಂಪೇನರ್ ಆಗಬಾರ್ದು, ನನ್ನ ಹೆಂಡತಿಯ ಭಾಷಣ ಮಾಡಬೇಕು ಅಂತ ಈಗ ಆತ ಕಳಿಸ್ತಾ ಇರುವಂಥದ್ದು. ಏನಾಗಬಹುದು ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.